Devil cinema release
cinema
ರಾಜ್ಯದೆಲ್ಲೆಡೆ full ಸಂಭ್ರಮ ಇದೆ ಸರ್.
ಸರ್, ಅದು ಅವರ ಒಂದು ವ್ಯಕ್ತಿತ್ವ, ಅವರ ತೂಕ, ಅವರ ಒಂದು ಸಂಪಾದನೆ ಮಾಡುವಂಥ ಒಂದಿಷ್ಟು ಜನ ಸೆಲೆಬ್ರಿಟೀಸ್ಗಳು ಇಷ್ಟು ಜನ ಪ್ರೀತಿ ಕೊಡ್ತಾ ಇದ್ದಾರೆ. ಸೊ ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಅವರು ಒಳಗಿದ್ರೂ ಕೂಡ ಆಚೆನಲ್ಲಿ ಜನ ಸೆಲೆಬ್ರಿಟಿಗಳು, ಅವ್ರ ಸೆಲೆಬ್ರಿಟಿಗಳು ನಮ್ಮ ಹೆಗ್ಲ ಮೇಲೆ ನಾವು ಎತ್ಕೊಂಡು ಹೋಗ್ತೀವಿ ಸಿನಿಮಾನ, ನೀವು ಪ್ರಚಾರಕ್ಕೆ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಪ್ರಚಾರ ಮಾಡ್ಕೋತೀವಿ ಅಂದ್ಬಿಟ್ಟು ಅಂತ ಇಷ್ಟು ಮಟ್ಟಕ್ಕೆ ಇಷ್ಟು ಜೋರಾಗಿ ಮಾಡಿದ್ದಾರೆ. ಸೊ ಅದೇ ಒಂದು ಖುಷಿ, ಆ ಒಂದು ಸಡಗರ ನೋಡೋದೇ ನಮ್ಮ ಖುಷಿ ಅಂತೀನಿ. ಆ್ಯಂಡ್ ಆ್ಯಸ್ ಎ ಫ್ಯಾನ್, ಅಂದರೆ ಬೀಯಿಂಗ್ ಆನ್ ಆರ್ಟಿಸ್ಟ್ ಆದ್ರೂ ನಾನು ಅವ್ರ ದೊಡ್ಡ ಫ್ಯಾನು. ಅವ್ರ ಫ್ಯಾನ್ ಯಾವಾಗಲೂ ಫಸ್ಟ್ ಡೇ ಫಸ್ಟ್ ಶೋನೇ ನೋಡ್ತೀನಿ. ಸೊ ಅದೇ ಕ್ರೇಜ್ ನನಗೆ ಇವಾಗ ಫಸ್ಟ್ ಡೇ ಫಸ್ಟ್ ಶೋ ಬಂದಿದೆ.
ಸರ್, ಸಿನಿಮಾದಲ್ಲಿ ರಾಜಕಾರಣಿಯಾಗಿ ಪಾತ್ರ ನಿರ್ವಹಿಸಿದ ನಿಜವಾಗ್ಲೂ ಆ್ಯಕ್ಚುಲಿ ಪಾಲಿಟಿಷಿಯನ್ ಬರ್ತಾರ ಸರ್?
ಅದು ನಮಗೆ ಗೊತ್ತಿಲ್ಲ ಸರ್, ಅದು ನೆಕ್ಸ್ಟ್ ಅವರು ಬಂದು ಅವ್ರು ಡಿಸೈಡ್ ಮಾಡ್ತಾರೆ. ಸೊ ಪೊಲಿಟಿಕಲ್ ಬರಬೇಕಾ, ಹೇಗೆ ಬರಬೇಕು ಅಂದ್ಬಿಟ್ಟು ಅಂತ. ಸೊ Yashas Surya, thank you.
ನಿಮ್ಮ ಹೆಸರು?
Sir, only boss, ಕರ್ನಾಟಕಕ್ಕೆ ಒಬ್ಬರೇ ಬಾಸ್, ಅದು ಡಿ ಬಾಸ್. ಒಳಗಡೆ ಪೊಲೀಸ್ ದರ್ಶನ ಕಾಯ್ತಾವ್ರೆ, ಅವ್ರ ಥಿಯೇಟರ್ ಮುಂದೆ ಪೊಲೀಸ್ ದರ್ಶನ್ ಕಟೌಟ್ರ ಕಾಯ್ತಾವ್ರೆ. ಜೈ ಡಿ ಬಾಸ್.
ಸಂಘದಲ್ಲಿ ಮಾಡಿದ್ದಾರೆ, ಸಂಘದವ್ರು ಮಾಡಿದ್ದಾರೆ, ಸಂಘದವ್ರು ಮಾಡಿ ಅವ್ರು ಯೂಶ್ವಲಿ ಎಲ್ಲ ಥಿಯೇಟ್ರಿಗೂ ಮಾಡಿರ್ತಾರೆ. ಸೊ ಇದು ಈ ಥಿಯೇಟ್ರಲ್ಲೂ ಅವ್ರು ಮಾಡಿದ್ದಾರೆ.
ಎಷ್ಟು ಜನಕ್ಕೆ ಆಗೋದು ಆಯೋಜನೆ ಮಾಡಿ ಸರ್?
ಹಾಂ
ಎಷ್ಟು ಜನ ಊಟ ಮಾಡುವ ಆಯ್ತು?
ಸರ್, ಅವ್ರಿಗೆ ಎಷ್ಟು ಬೆಳಗ್ಗೆಯಿಂದ ಸಾಯಂಕಾಲ ಎಷ್ಟು ಜನ ಬರ್ತಾರೋ ಅಷ್ಟು ಮಾಡಿರ್ತಾರೆ. ಸೊ ನೀವೇ ನೋಡಿದ್ದೀರಾ, <laughs> ತುಂಬ ತುಂಬ ಇದೆ. ಸೊ ಎಷ್ಟು ಜನಕ್ಕೆ ಅಂತಿಲ್ಲ, ಯಾಕಂದರೆ ಇಲ್ಲಿ ಜನ ಲೆಕ್ಕ ಹಾಕೋಕ್ಕಾಗಲ್ವಲ್ಲ ಮಾಡಬೇಕಾದ್ರೆ. Thank you.